meghana ಅವ್ರು ಎಲ್ಲೋ ಒಂದ್ ಕಡೆ ಒಂದು ವಿಚಾರ ಏನಂದ್ರೆ, ಹುಡುಗಿರು ಈ ಲವ್ ಇರ್ಬೋದು, ಬ್ರೇಕಪ್ ಆದ್ಮೇಲೆ ಲೈಫೇ ಹೋಗ್ಬಿಡ್ತೇನೋ ಅನ್ನೋವಂಥದ್ದು ಕೆಲವ್ರು ಹುಡುಗಿರಿದ್ದಾರೆ. ಎಲ್ರು ಅಂತ ಹೇಳಕ್ ಇಷ್ಟಪಡೋದಿಲ್ಲ. ಒಂದಷ್ಟು ಹುಡುಗರು ಲಾಯಲ್ ಆಗಿರ್ತಾರೆ, ಇನ್ನೊಂದಷ್ಟು ಹುಡುಗಿರು ಲಾಯಲ್ ಆಗಿ ಇರುವಂತದ್ದು. ಆದ್ರೆ ಬ್ರೇಕಪ್ ಆದಾಗ ಅವರು ಬೇರೆ ಟ್ರಾಮಾಗೆ ಹೋಗ್ತಾರೆ. ಸೊ ಒಂದು ಸಜೆಷನ್ ಏನಾದ್ರು ಆ ರೀತಿ ಕೊಡೋದಾದ್ರೆ, ಯಾಕಂದ್ರೆ ಆ ಅನುಭವದಲ್ಲಿ ನೀವು ಇದ್ದು ಬಂದಿರೋ ಅಂತವ್ರು.
ನಾನು ತುಂಬಾ ಡೀಪಾಗಿ ಹೋಗ್ಲಿಲ್ಲ ಅನುಭವ ಅಲ್ಲಿ, ತುಂಬಾ ಒಂದ್ ಸ್ವಲ್ಪ ಟಚ್ ಮಾಡಿ ಬಂದಿರೋದು ಅಷ್ಟೇನೆ ಆ ಇಮೋಷನ್ನ. ಬಟ್ ತುಂಬಾ ಅಂದ್ರೆ ಆ ಅನುಭವ ತುಂಬಾ ಡೀಪ್ ಆಗಿ ಕೆಲವ್ರು ಹೋಗ್ತಾರೆ, ಹೌದು ನನ್ಗೆ ಅರ್ಥ ಆಗುತ್ತೆ. Of course they are very good guys out there. ನಾನು ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲೇ ತುಂಬಾ ಒಳ್ಳೊಳ್ಳೆ ಹುಡುಗರಿದ್ದಾರೆ. And of course there's good and bad both in the world. ಆ ಒಂದು ಎಕ್ಸ್ಪೀರಿಯನ್ಸು ಒಂದು ಹುಡುಗಿಗೆ ಇಮೋಷನ್ಸ್ ತುಂಬಾ, ಅಂದ್ರೆ ಹುಡುಗರು ಇಷ್ಟು ಫೀಲ್ ಮಾಡಿದ್ರೆ ಹುಡುಗಿರು ಇಷ್ಟು ಫೀಲ್ ಮಾಡ್ತಾರೆ. ಅದು ನಮ್ಮ ಕೆಪಾಸಿಟಿ ಆಕ್ಚುಲಿ. ನಾವು ಪ್ರೀತಿನೂ ಹಂಗ್ ಮಾಡ್ತೀವಿ, ನಮ್ಗೆ ಬೇಜಾರು ಹಂಗಾಗುತ್ತೆ. We are very deep creatures as women. So ಆ ಥರ ಆಗಿದಾಗ I feel like ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿ, ಯಾಕೆಂದ್ರೆ it's a once in a lifetime opportunity. ಅದರಿಂದ ನೀವು ಆ ಮೊಮೆಂಟಲ್ಲಿ ನಿಮ್ಗೆ ಅನ್ಸುತ್ತೆ, ಅಯ್ಯೋ ತುಂಬಾ ಬೇಜಾರಾಗ್ತಿದೆ, ಅಯ್ಯೋ ತುಂಬಾ ಕಷ್ಟ ಆಗ್ತಿದೆ, ತುಂಬಾ ತಡಿಯಕ್ ಆಗ್ತಿಲ್ಲ ಅಂತ ಅದೇನೋ ಒಂದು ಇಮೋಷನ್ ಇರುತ್ತೆ. ಓಕೆ, ಆ ಮೊಮೆಂಟಲ್ಲಿ ಇರುತ್ತೆ. ಬಟ್ ಅದರಿಂದ ನೀವು ಏನ್ ಪರ್ಸನ್ ಟ್ರಾನ್ಸ್ಫಾರ್ಮ್ ಆಗ್ತಿರಲ್ಲ, ಅದು ಬೇರೆನೆ. I read a quote by Rumi. It says, "Wound is a place where light enters." ಅಂದ್ರೆ ನಿಮ್ಗೆ ಏನಾದ್ರು ಒಂದು ಪೆಟ್ಟಾಯ್ತಲ್ವಾ, ಅಲ್ಲೇ ದೇವ್ರು ನಿಮ್ಗೆ ಲೈಟ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ನಿಮ್ ಹಾರ್ಟ್ ಬ್ರೇಕ್ ಆಗಿದೆ ಅಂದ್ರೆ ಅದನ್ನ ಯೂಸ್ ಮಾಡ್ಕೊಂಡು ಸಿನಿಮಾ ಮಾಡಿ ಅಥವಾ ಕೆಲಸ ಮಾಡಿ, ಏನೋ ಒಂದು ಮಾಡಿ ನೀವು ಲೈಫಲ್ಲಿ. ಆ ಒಂದು ಹಾರ್ಟ್ ಬ್ರೇಕ್ ಅಂತ ಬ್ರೇಕ್ ಆಗಿರುತ್ತಲ್ಲ, ಅಲ್ಲಿಂದಾನೇ ದೇವ್ರು ಎಂಟರ್ ಆಗ್ತಾನಂತೆ. ಸೊ ಅದು ತುಂಬಾ ಮುಖ್ಯ actually. Heart break, pain, all that is very important in life.
ಇಷ್ಟು ಪುಸ್ತಕಗಳನ್ನ ಇಟ್ಟಿದ್ದೀರಾ, ಎಲ್ಲವನ್ನೂ ಓದಿದ್ದೀರಾ. ಯಾವ್ದು ನಿಮ್ಗೆ ತುಂಬಾ ಇಷ್ಟಪಟ್ಟು ಓದಿದ್ರು ಮತ್ತೆ ರಿಪೀಟ್ ರಿಪೀಟ್ ಓದ್ತೀನಿ ಅನ್ನೋದು ನಿಮ್ಮ ಥೀಸಿಸಾ?
No, thesis is my favorite. My thesis is absolutely my favorite. But I think e-book, this and idu. Can you help me? This women. Yeah. I'll keep it. That one, the black one. Yes, these two books I think are my, oh my dad. <laughs> These two books are my absolute favorites. By the way, ಎಲ್ಲ ಬುಕ್ ಓದಿದ್ದೀನಿ, ಪ್ರತಿಯೊಂದು ಬುಕ್ಕನ್ನು ಓದಿದ್ದೀನಿ. ನಂಗೆ ತುಂಬಾ ಇಷ್ಟ ಬುಕ್ಸ್ ಓದ್ಲಿಕ್ಕೆ. ಇದು ಓದಾದ್ಮೇಲೆ ಅಲ್ಲಿ ಹೋಗೋದು ಆಕ್ಚುಲಿ, ಇಲ್ಲಾಂದ್ರೆ ಇನ್ನೂ ಒಳಗಡೆ ಇದೆ.
ಎಷ್ಟು ನಿಮಿಷದಲ್ಲಿ ಓದಿದ್ರಿ?
ನಿಮಿಷ ಇಲ್ಲ, I take ಅಂದ್ರೆ 2-3 days to finish one book, or maybe sometimes one week, depends on the book actually. But ನೀವು ನನ್ನ ಫೇವ್ರೆಟ್ ಬುಕ್ ಯಾವ್ದು ಅಂತ ಕೇಳಿದ್ರಿ, ಒನ್ is this. ಕ್ಯಾಮ್ರಾಗ್ ತೋರಿಸ್ತೀನಿ. Women Who Run with the Wolves. ಅಯ್ಯೋ, this is my, ಅಲ್ಲಿ ಬಿಟ್ಟಿದ್ದೀನಿ ನಾನು ಓದೋದು. ಸೊ Page 143. Okay, so this is my favourite book, Women Who Run with the Wolves. ಇವರು ಕೂಡ ರೈಟರ್, PhD ಮಾಡಿದ್ದಾರೆ. ಇದು ಹೆಣ್ಮಕ್ಳ ಬಗ್ಗೆ ಆ್ಯಕ್ಚುಲಿ ಬುಕ್ಸು ಇದು. ಈ ಬುಕ್ಕು ಅಂದರೆ ನೀವು ಕ್ವಶನ್ ಕೇಳಿದ್ರಲ್ವ ಆವಾಗಲೇ, ಪೇನ್ ಆದಾಗ ಏನ್ ಮಾಡಬೇಕು, ಯಾಕೆ ಆ ಪೇನ್ ಇಂಪಾರ್ಟೆಂಟು ಅನ್ನೋದು ಈ ಬುಕ್ಕಲ್ಲಿ ಬರ್ದಿದ್ದಾರೆ. ಸೊ ಇಲ್ಲ ಇಲ್ಲ, ಹೀಲ್ ಮಾಡಲ್ಲ, ನಿಮಗೆ ಸ್ಟ್ರೆಂತ್ ಕೊಡುತ್ತೆ.
ಹೀಲ್ ಮಾಡುತ್ತಾ? ಸ್ಟ್ರೆಂತ್ ಕೊಡುತ್ತಾ?
You become a wonder woman by reading that book ಅಂತ. ಅಂದ್ರೆ ಯಾಕೆ ಹಿಂಗಾಯ್ತು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ, ಸೈಕಲಾಜಿಕಲಿ ಅರ್ಥ ಆಗುತ್ತೆ. Second is this, The Autobiography of a Yogi. Very very important book and life changing book ಅಂತ ಹೇಳ್ಬೋದು. ನೀವು ಓದಿ, ದಯವಿಟ್ಟು ಓದಿ.
ಯಾವ ರೀತಿ ಟಾಪಿಕ್ಗಳು ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಓದೋಕಂತ?
Everything, everything. ನಾನು ಇವಾಗ ಓದ್ತಾ ಇದ್ದೀನಿ ಸೈಕಾಲಜಿ ಆಫ್ ಮನಿ ಅಂತ ಇನ್ನೊಂದು ಓದ್ತಾ ಇದ್ದೀನಿ, ಫೈನಾನ್ಸ್ ಬಗ್ಗೆ, ದುಡ್ಡನ್ನ ಹೆಂಗ್ ಮ್ಯಾನೇಜ್ ಮಾಡಬೇಕು. As a women we should manage our own finances. ನಮಗೆ ಗೊತ್ತಿಲ್ಲ ಜಾಸ್ತಿ ಆ್ಯಕ್ಚುಲಿ. ಚಿಕ್ಕೋರಿದ್ದಾಗಿಂದ ತಂದೆ ನೋಡ್ಕೊಳ್ತಾರೆ, ಆಮೇಲೆ ಹೇಳ್ತಾರೆ, ನಿನ್ನ ಅಣ್ಣ ಹತ್ರ ದುಡ್ಡು ಕೊಟ್ಟಿದ್ದೀನಿ ಅಥವಾ guys usually handle money. Now it has changed, everybody, we all handle our own money ಅಲ್ವಾ? ಬಟ್ ಅದು ಕಲ್ತ್ಕೊಳಕ್ ನಂಗೆ ತುಂಬಾ ಟೈಮ್ ಆಯ್ತು. ನಮ್ಗೆ ಮುಂಚೆಯಿಂದಾನೇ ಕಲ್ಸ್ಬೇಕಿತ್ತು. ಬಟ್ ಇವಾಗ ತುಂಬಾ ಬುಕ್ಸ್ ಇದೆ ದುಡ್ಡಿನ ವಿಷಯದ ಬಗ್ಗೆ. ನಾವು ಇನ್ವೆಸ್ಟ್ ಮಾಡೋದನ್ನ ಹೆಂಗ್ ಮಾಡ್ಬೇಕು ಇನ್ವೆಸ್ಟು. ಬರೀ ಒಂದ್ರಲ್ಲೇ ಅಂದ್ರೆ ಸಿನಿಮಾ ಅಲ್ಲೇ ನಾವು ಡಿಪೆಂಡ್ ಆಗಿರಕ್ಕಾಗಲ್ಲ. We have to learn other things also. So I am learning about money right now.
ನಿಮ್ಗೊಂದು ಸೂಪರ್ ಪವರ್ ಆದ್ರೆ ನಂಗೊಂದು ಸೂಪರ್ ಪವರ್ ಇದೆ, ಏನ್ ಗೊತ್ತಾ?
Tell me.
ನನಗೆ ಬುಕ್ ನೋಡ್ತಿದ್ದಂಗೆ ನಿದ್ದೆ ಬರುತ್ತೆ.
Awesome, awesome. I mean, give me. ನನಗೆ I am really glad you said that to me, ಯಾಕೆಂದ್ರೆ ನನ್ಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ ಸಿನಿಮಾ ಇಂಡಸ್ಟ್ರಿಲಿ. ನಾನು ಬುಕ್ ಓದ್ಬೇಕಾದ್ರೆ ಅಯ್ಯೋ ಅಂತ ದೂರ ಹೋಗ್ತಾರೆ. ಏನಕ್ಕೆ ಅಂದ್ರೆ ನಂಗೆ ನಿದ್ದೆ ಬರುತ್ತಮ್ಮ ಬುಕ್ ನೋಡಿದ್ರೆ ಅಂತ ಹೇಳ್ತಾರೆ. ಸಾಕಷ್ಟು ಜನ ಆಕ್ಟರ್ಸ್ ಹೇಳಿದ್ದಾರೆ, ಹೆಸರು ಹೇಳಲ್ಲ ನಾನು ಅವ್ರದ್ದು, ಪಾಪ ಬೇಡ. ಬಟ್ ತುಂಬಾ ಜನ ಹೇಳಿದ್ದಾರೆ. And it's a very funny thing, okay, for me. ನಾನು ಮುಂಚೆ ಹಾಗೆ ಇದ್ದೆ. ನಾನು BCom ಮಾಡಿದೆ ಮಾಸ್ಟರ್ಸ್ಗಿಂತ ಮುಂಚೆ. ಆ ಬುಕ್ಸ್ ಓದಿದಾಗ ನನಗೂ ತುಂಬಾ ನಿದ್ದೆ ಬರ್ತಾ ಇತ್ತು. ಬಟ್ ಒಂದ್ಸಲ ನನಗೆ ಇದಿಷ್ಟ ಅಂತ ಗೊತ್ತಾದ್ಮೇಲೆ I started enjoying reading. But very funny.
ತುಂಬಾ ಚೆನ್ನಾಗಿ ಥೀಸಿಸ್ ಬರ್ದಿದ್ದೀರಾ ಅಂತ ನನ್ಗೆ ಅನ್ಸ್ತಾ ಇದೆ. ಯಾಕಂದ್ರೆ ಅಷ್ಟು ಅರ್ಥಪೂರ್ಣವಾಗಿ ನೀವು ಒಂದೊಂದು ವಿಚಾರನೂ ನಂಗೆ ಹೇಳಿದ್ದೀರಾ. ಸಬ್ಸಿಡಿ ವಿಚಾರ ಇರಬಹುದು, ಚಿತ್ರರಂಗದಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ತಗೊಂಡ್ ಬರ್ಬೋದು ಅನ್ನೋದು, ನೆಕ್ಸ್ಟ್ ನಿಮ್ ಫ್ಯೂಚರ್ ಪ್ಲಾನ್ಸ್, ಡೈರೆಕ್ಷನ್ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು, ಇದನ್ನು ಸಹ ಹೇಳಿರುವಂತದ್ದು.
ಯಾ, ಹೇಳಿದ್ನಲ್ಲ ಅವಾಗ್ಲೇನೆ.
ಅದೇ ಹೇಳಿರುವಂತದ್ದು ನನಗೆ ತುಂಬಾ ಇಷ್ಟ ಆಗಿದೆ.
ಹಾ ಹಾ ಓ
ಹಾಗಾಗಿ this interview is like a full circle ಅಂತ ಹೇಳ್ಬೋದು, ಒಂದ್ ಫುಲ್ ಸರ್ಕಲ್ ಮೂವ್ಮೆಂಟ್ ಅಂತ.
ಹೌದು ಹೌದು ಹೌದು. ಆಕ್ಚುಲಿ ಲಾಂಗ್ ಇಂಟರ್ವ್ಯೂ ಆಯ್ತು ಇದು.
ಹೌದು.
<laughs> ಇಲ್ಲ, thank you. ನೀವು ಕ್ವೆಶನ್ಸ್ ಕೇಳಿದ್ರಲ್ಲ, ನಮ್ಗೆ ಯೂಶಲಿ ತುಂಬಾ ಸಿಲ್ಲಿ ಕ್ವೆಶನ್ಸ್ ಕೇಳ್ತಾರೆ. ನಂಗೆ ಇಲ್ಲ ಅಂದ್ರೆ ಮದುವೆ ಯಾವಾಗ ಮೇಡಮ್, ಯಾವ ಸಿನಿಮಾ ಮಾಡಿದೆ, ಅಫ್ಕೋರ್ಸ್ ಅದು ಗೊತ್ತಿರುತ್ತೆ, ಅನೌನ್ಸ್ ಆಗಿರುತ್ತೆ, ಆದ್ರೂ ಅದನ್ನೇ ಕೇಳ್ತಾರೆ.
ಯಾವ ತರ?
ಕ್ಯಾರೆಕ್ಟ್ರು ಸಿನಿಮಾ ಶೂಟಿಂಗ್ ಹೆಂಗಾಯ್ತು? ಆಮೇಲೆ ಹಾ ಚೆನ್ನಾಗೇ ಆಯ್ತು, ಹಿಂಗೆ ಆಗುತ್ತೆ.
ಕಮಾನ್, ಕೆಟ್ಟದ ಆಯ್ತು ಅಂತ ಯಾರು ಹೇಳಲ್ಲ ಆಬ್ವಿಯಸ್ಲಿ. ಸೊ ಈ ಥರ ಇಂಟೆಲೆಕ್ಚುಯಲ್ ಕ್ವೆಶನ್ಸ್ ಕೇಳಿದಾಗ ನಮಗೂ ಖುಷಿ ಆಗುತ್ತೆ actually. So credit goes to you for this interview.
ಅಲ್ಲ, ನೀವು ನನಗೆ ಅಷ್ಟು ಪಾಸಿಟಿವ್ ವೈಬಲ್ಲಿ ನನಗೆ ಮ್ಯಾಚ್ ಮಾಡ್ತೀರಾ ಯಾವಾಗ್ಲೂ, ಇವತ್ತು ಕೂಡ ಮಾಡಿದ್ರಿ. ಒಟ್ನಲ್ಲಿ meghana ಅವರು ರೋಸ್ಟ್ ಮಾಡಿದ್ರು ಯಾರನ್ನೋ.
ಯಾರು ನಿಮ್ಮನ್ನ ಬೇರೆ?
ನನ್ನಲ್ಲ, ಯಾರು ಯಾರು ಆ ತರ ಪ್ರಶ್ನೆಗಳನ್ನ ಕೇಳಿದ್ರು ಅವ್ರನ್ನ ರೋಸ್ಟ್ ಮಾಡ್ಬಿಟ್ರು.
ಹೌದು ಹೌದು, we should ಅಲ್ಲ.
ಆಲ್ the very best. ನಿಮ್ಮ ಫರ್ದರ್ ಪ್ರಾಜೆಕ್ಟ್ಸ್ ಇರಬಹುದು, ಥೀಸಿಸ್ ಈಗ ಮಾಡಿರುವಂತದ್ದು, ಆದಷ್ಟು ಬೇಗ ಅದು ಪಬ್ಲಿಷ್ ಮಾಡಿ, ನಾವು ಕೂಡ ನೋಡ್ತೀವಿ.
ನೀವು ಓದ್ಬೇಡಿ, ನಿದ್ದೆ ಮಾಡ್ತಾರೆ ಇಂಟರ್ವ್ಯೂ ಮಾಡ್ತಾ ಮಾಡ್ತಾ, she'll sleep off, so don't read it. But ನಾನು ಪೋಯಮ್ಸ್ ಬರಿತೀನಿ. ನಾನು ನಿಮ್ಗೆ ಒಂದೇ ಒಂದು ಪೋಯಮ್ ಕಳಿಸ್ತೀನಿ, ನೀವು ಓದಿ ಅದನ್ನ. ಓಕೆ, ನೀವು ನಿದ್ದೆ ಮಾಡಲ್ಲ, I promise you. I want you to read that. ನೀವು ಎಂಜಾಯ್ ಮಾಡ್ತೀರಾ, ನಾನು ನಿಜ ಹೇಳ್ತಾ ಇದ್ದೀನಿ. And it's about women, women power. I'll send you my poem. And ಏನು ಕೇಳಿದ್ರೆ?
ಅದು ಆಲ್ the best ನಿಮ್ಮ ಫರ್ದರ್ ಪ್ರಾಜೆಕ್ಟ್ಸ್ ಏನೇ ಇರಬಹುದು.
ಇಲ್ಲ, ಅದೇ ಸಿನಿಮಾ ಮಾಡ್ತಾ ಇದ್ದೀನಿ. ಶೂಟಿಂಗ್ ಶುರು ಆಗಿದೆ. ಇವಾಗ ಬ್ರೇಕ್ ಇದೆ, ಸ್ಕೆಡ್ಯೂಲ್ ಬ್ರೇಕ್ ಇದೆ. I am going back to shooting. ಇವಾಗ ಖುಷಿ ಇದೆ ನಂದು ಆಯ್ತಲ್ಲ, ಅಂದ್ರೆ ಥೀಸೀಸು ಆಮೇಲೆ doctorate ಎಲ್ಲ ಆಯ್ತಲ್ವಾ. ನಾವು I am going to completely concentrate on cinema. Cinema acting ಆಗಿರ್ಲಿ, ಆಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು ನಾನು, ಇನ್ನೂ ಚೆನ್ನಾಗಿ ಸ್ಕ್ರೀನ್ ಮೇಲೆ I have to perform. So all my energy, ನನ್ನ ಎಲ್ಲ ಪ್ರೀತಿ, ಎಲ್ಲ ಎನರ್ಜಿ ಸಿನಿಮಾ ಮೇಲೆ ಹೋಗುತ್ತೆ ಇವಾಗ. That's all.
Thank you so much. ನಾನು ನಿಮ್ಮನ್ನ ಡೈರೆಕ್ಷನ್ ಕ್ಯಾಪ್ ಹಾಕೋದನ್ನ ಕಾಯ್ತಾ ಇದ್ದೀನಿ, ಯಾವಾಗ ನೋಡ್ತೀನಿ ಅಂತ ನಾನು ವೆಯ್ಟ್ ಮಾಡ್ತಿದ್ದೀನಿ. ಪರ್ಸನಲ್ ಒಪಿನಿಯನ್ ನಂದು.
Thank you so much ಮಾ, thank you. ಅದಾಗುತ್ತೆ, ಖಂಡಿತ ಆಗುತ್ತೆ. But now you enjoy seeing me on screen.
ಖಂಡಿತ, ಅದನ್ನ ಯಾವಾಗ್ಲೂ ಮಾಡ್ತಿದೀವಿ, ಮಾಡ್ತಾನೂ ಇರ್ತೀವಿ. ಎಸ್, ಇದಿಷ್ಟು ನಟಿ meghana gaonkar ಅವರ ಮಾತಾಗಿತ್ತು. ಅಂದ್ರೆ ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ doctorate ಪಡೆದುಕೊಂಡಿರುವಂತಹ ನಮ್ಮ ಕನ್ನಡದ ಎರಡನೇ ನಟಿ ಆಗಿರುವಂತಹ meghana gaonkar ಅವರು ಸಾಕಷ್ಟು ವಿಚಾರಗಳನ್ನ ನಮ್ಗೆ ಹೇಳ್ಕೊಟ್ರು. ಮುಂದಿನ ದಿನಗಳಲ್ಲಿ ಅವರ ಥೀಸಿಸ್ ಕೂಡ ಪಬ್ಲಿಷ್ ಆಗುತ್ತೆ, ಎಲ್ಲರೂ ಕೂಡ ಅದನ್ನ ಓದ್ಲೇಬೇಕು. ಜೊತೆಗೆ ಹೆಣ್ಮಕ್ಳು ಖಂಡಿತವಾಗ್ಲೂ ಆ ಒಂದು ಬುಕ್ನ ಓದ್ಬೇಕು. ಆ ಸಿನಿಮಾಗಳನ್ನ ಕೂಡ ಹೆಚ್ಚಿನದಾಗಿ ಈಗ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತಾರೆ. ಯಾವುದೋ ಒಂದು ಸರ್ಪ್ರೈಸ್ ಎಲಿಮೆಂಟ್ ಹೇಳಿದ್ರು, ಯುನೈಟ್ ಆಗ್ತೀನಿ ಅನ್ನೋವಂಥದ್ದನ್ನ. ಸೊ ಅದು ಕೂಡ ನಾವು ವೆಯ್ಟ್ ಮಾಡೋಣ. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.